Hello
hi.
<laughs>
ಬಿತ್ತೀರ.
ಅಮ್ಮ ನೋಡಿ ಅನಂತ ವ್ರತಕ್ಕೀಗ,
ಗೆಸ್ಟ್ ಅನಂತ ವ್ರತಕ್ಕೆ ನಮ್ಮ ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಯಲ್ಲಿ, ಭಾವ ಮತ್ತು ನಮ್ಮ ಅಕ್ಕ, ಮೂರನೇ ಅಕ್ಕ.
ಅನಂತ ವ್ರತಕ್ಕೆ ಕನ್ ಸಾಂಗ ಕನ್ ಯೋಗ.
ಯೋಗ ಹಂಗಸಿಲ್ಲ. ಯೋಗ ಇಲ್ಲಿ ಊರಲ್ಲಿರೋದು ಯೋಗ ಇಲ್ಲಿ ಬಂದಿದೆ.
ಹಾ
ಇವತ್ತು ಅನಂತ ಚತುರ್ದಶಿ ದೇವಸ್ಥಾನದಲ್ಲಿ ನಾನು ಮತ್ತು ಶೋಭಾ ಕೂತ್ಕೊಂಡು ಹೂವಿನ ಮಾಲೆ ಮಾಡಿದ್ದು
ಮಾಲೆ ನೋಡಿ ಚೆನ್ನಾಗಾಗಿದೆ.
ದೇವರಿಗೆ.
ಶೋಭಕ್ಕ ಎಲ್ಲ ಕೂತ್ಕೊಂಡು ಮಾಡಿದ್ದಿದ್ದನ್ನು. ಬಾಯ್ ಬಾಯ್. ಸ್ಟೈಲ್ ನೋಡಿ ಅಂತ ಹೇಳೋದು. ಬೇವಿದು ಸೊಪ್ಪಿಲ್ಲ, ಸೊ ಭಟ್ರ ಮನೆ ತೆಗೆಯೋದೀಗ. ನಮ್ಮ ಮನೇಲಿಲ್ಲ, ಅದಿದೆ ಬಟ್ ತುಂಬ ಚಿಕ್ಕದಿದೆ. ಇವ್ರದ್ದು ಇಲ್ಲ ಅನಿಸುತ್ತೆ. ಓ ಇಲ್ಲ, ಅವರೇ ತೆಗ್ದಿದ್ದಾರೆ. ನೋಡಿದರೆ ಬೈಸ್ಕೊಳ್ಬೇಕನ್ಸುತ್ತೆ ಈಗ.
कौन है ये लोग? कहां से आते हैं ये?
ಇವತ್ತು ಪುಳಿಯೋಗರೆ ಮಾಡಲಿಕ್ಕೆ ಚಾಚನ ಕರ್ಬೇವಿಲ್ಲ. ಅನಂತ ವ್ರತ ಅಮ್ಮ ಅಪ್ಪ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ದೇವಸ್ಥಾನದಲ್ಲಿ ಊಟ ಮಾಡ್ತಾರೆ. ನಮಗಿಬ್ಬರಿಗೆ ಪುಳಿಯೋಗರೆ. ಒಂದು ವಾರ ಆಯಿತು ಪುಳಿಯೋಗರೆನೇ ಆಗ್ತಿದೆ. ರಾತ್ರಿ ಮಾರ್ನಿಂಗ್, ರಾತ್ರಿ ಮಧ್ಯಾಹ್ನ ಇದೆ. ಇವಾಗ ಇದು ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪುಳಿಯೋಗರೆ ಮಸಾಲ ಇದೆ, ಇಲ್ಲಿ ವೈಟ್ ರೈಸ್. ಆ್ಯಂಡ್ ಇದನ್ನು ಶೇಂಗಾ ಸಪ್ರೇಟಾಗಿ ಫ್ರೈ ಮಾಡಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಹಾಕಿದರೆ ಸ್ವಲ್ಪ ಫಾಸ್ಟ್ ಫಾಸ್ಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಇದು ಏನು ಹೇಳ್ತಾರೆ ಅದಕ್ಕೆ, ಇದು ಬೇಳೆ ಎಲ್ಲ ಕಪ್ಪಾಗಿ ಹೋಗುತ್ತೆ. ಸೊ ಹಾಂ,
ದೊಡ್ಡಮ್ಮ ಎಲ್ಲ ಬಂದಿದ್ರಲ್ವ, ಸೊ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಎಣಿಸ್ಕೊಂಡು ಇವಾಗ ಹೊರಟಿದ್ದೀವಿ. ನಾನು ನಿಮಗೆ ಮೊನ್ನೆನೇ ತೋರಿಸಿದ್ದೀನಿ ಹಂಗಾರ ಕಟ್ಟೆದ್ದು, ಬಟ್ ಅದರ ಕಂಟಿನ್ಯೂಯೇಷನ್ ವಿಡಿಯೋನ ಮಾಡಿರಲಿಲ್ಲ. ಸೊ ಇವತ್ತು ನೋಡಿ.
ಚಂದು ಹಾಯ್. ನಾವೇ ನೀತು ನೀತು ಹಾಯ್ ಹಾಯ್ ಗಾಯ್ಸ್. ಮೊನ್ನೆ ನಿಮಗೆ ವಿಡಿಯೋದಲ್ಲಿ ನಾನು ಹಂಗಾರ್ ಕಟ್ಟಿದ್ದು ಸಪ್ರೇಟ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೆ, ನನ್ನ ಫ್ರೆಂಡ್ ಜೊತೆಗೆ ಬಂದಿದ್ದು. ಬಟ್ ಆಚೆ ಸೈಡಲ್ಲಿ ನಾನು ತೋರಿಸಿರ್ಲಿಲ್ಲ ನಿಮಗೆ ಏನೆಲ್ಲ ಇದೆ. ನನ್ಗೆ ಕೆಲವರು ಕಮೆಂಟ್ ಮಾಡಿ ಹೇಳಿದರು ಆಚೆ ಸೈಡ್ ಕೂಡ ಚೆನ್ನಾಗಿದೆ ಪ್ಲೇಸ್, ಅದನ್ನು ಕೂಡ ತೋರಿಸ್ಬೇಕಿತ್ತು ಅಂತ. ಸೊ ಇವತ್ತು ಹೇಗೂ ದೊಡ್ಡಮ್ಮ ಬಂದಿದ್ದಿತ್ತು ತೀರ್ಥಹಳ್ಳಿಯಿಂದ, ಅವರಿಗೂ ತೋರಿಸ್ದಂಗೆ ಆಗುತ್ತೆ ಆ್ಯಂಡ್ ನಮಗೂ ನೋಡ್ದಂಗೆ ಆಗುತ್ತೆ ಆ್ಯಂಡ್ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಇವತ್ತು ಬಂದಿದ್ದೀವಿ. ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಏನಾಯಿತು, ನಾವು ಬರೋಕ್ಕಿಂತ ಒಂದು ಎರಡು ನಿಮಿಷ ಮುಂಚೆ ಬಾರ್ಜ್ ಆಚೆ ಸೈಡ್ ಹೋಯಿತು. ಇವಾಗ ಬರ್ತಾ ಇದೆ. ಇವಾಗ ಕುತ್ಕೊಂಡ್ರು ಕೂಡ ಇನ್ನು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಅವರು ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಜನ ಎಲ್ಲ ಆದಮೇಲೆ ಆಚೆ ಸೈಡ್ ಹೋಗೋದು. ನಾನು ಹೇಳ್ದಾಗೆ ಫಿಫ್ಟೀನ್ ಮಿನಿಟ್ಸ್ನ ಜರ್ನಿ ಇರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನದಿ ಮತ್ತು ಸಮುದ್ರ ಸೇರೋ ಒಂದು ಜಾಗ, ಪ್ಲೇಸ್ ತುಂಬ ಚೆನ್ನಾಗಿದೆ. ಆಚೆ ಸೈಡ್ ಹೋಗಿ ನಾನು ತೋರಿಸ್ತೀನಿ. ಮತ್ತು ದೇವಸ್ಥಾನ ಕೂಡ ಇದೆ ಆಚೆ. ಅವಳು ಹೇಳ್ದಾಗೆ ನೇಹ, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನು ಕೂಡ. ಆದರೆ ಗೊತ್ತು ತೋರಿದ್ರೆ, ನನಗೆ ತೋರಿದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಬಾರ್ಜ್ ಇವಾಗ ಇಲ್ಲಿ ಬಂದಿದೆ. ಇಲ್ಲಿಂದ ನಾವಿವಾಗ ಆ ಎಂಡಿಗೆ, ಅಲ್ಲಿ ಏನು ಮನೆ ತೋರ್ತಾ ಇದೆ ಅದಕ್ಕಿಂತ ಸ್ವಲ್ಪ ಈಚೆ ಸೈಡ್ ಅಲ್ಲಿ ಹೋಗ್ಲಿಕ್ಕಿದೆ.
ಇದು ಜೀಪ್ ಕಾಣಕತ್ತೆ.
ಇಲ್ಲಿ ನೋಡಿ, ಇದನ್ನೆಲ್ಲ ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೀನಿ. ಸೊ ಹೀಗೆ ಒಂದ್ಸಲ ತೋರಿಸ್ತಾ ಹೋಗ್ತೀನಿ.
ಇಷ್ಟ ಆಯ್ತಾ ಪ್ಲೇಸು?
ಹ್ಞೂ
ಏನು ನೆನಪಾಯ್ತು ಮಾವೇ?
ಹ್ಞೂ ತುಂಬ ಚೆನ್ನಾಗಿದೆ.
ಹ್ಞೂ
ನೈಯೆಲ್ಲ ಹೊಳೆ ಎಲ್ಲ ತುಂಬ ಚೆನ್ನಾಗಿ ಹರಿತಿದೆ.
ನೈ ಎಲ್ಲ.
ಹಾಂ.
अरे कहना क्या चाहते हो?
ಇದು ನೋಡಿ, ಫಿಶಿಂಗ್ ಎಲ್ಲ ಮುಗಿಸಿ ಇವಾಗ ಬಂದಿದೆ ಮೋಸ್ಟ್ಲಿ. ಲಾಸ್ಟ್ ಟೈಮ್ ನಾನು ನಿಮಗೆ ಮೇಲ್ಗಡೆ ತೋರಿಸ್ಲಿಲ್ಲ, ಇವಾಗ ಹೋಗೋಣ. ಇದು ಮೇಲ್ಗಡೆಯಿಂದ ವ್ಯೂ.
ಇದು ಬಾರ್ಜ್ ಅಂದರೆ ಪ್ಯಾಸೆಂಜರ್ ಬಾರ್ಜ್ ಇದು. ಇದು ಅಂಗರಕಟ್ಟೆ, ಆ ಕಡೆ kodibengre. kodibengre ಅಂದರೆ ಇದು ಪೋರ್ಟ್ ಸಂಬಂಧಪಟ್ಟ ಬೋಟು.
ಹ್ಞೂ
ಪೋರ್ಟ್ ಅಂದರೆ ಇದು ಜಲಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ಬೋಟ್ ಇದು. ಅಂದರೆ ಈ ಕಡೆಯಿಂದ ಹೊಳೆ, ಇದು ಸು ಇದು ಸೀತಾ, ಆ ಕಡೆದು ಸುವರ್ಣ. ಇದು ಅಲ್ಲಿ ಹೋಗಿ ಡೆಲ್ಟಾ, ಇದು ಅರಬ್ಬಿ ಸಮುದ್ರಕ್ಕೆ ಅಲ್ಲಿ ಜಾಯಿಂಟ್ ಆಗ್ತದೆ ಅಲ್ಲಿ ಆ ಕಡೆಯಿಂದ ಅರಬ್ಬಿ ಸಮುದ್ರ.
ಹ್ಞೂ ಹ್ಞೂ
ಇಲ್ಲಿ ಬರೋದು ಜಾಸ್ತಿ ಭಾಳ ಜನ ಅಂದರೆ ಟೂರಿಸ್ಟ್ ಟೂರಿಸ್ಟ್ ಎಲ್ಲ ಬರ್ತಾರೆ. ಮತ್ತು ಇದರಲ್ಲಿ ಗಾಡಿ, ವೆಹಿಕಲ್, ಲಾರಿ ಎಲ್ಲ ಹಾಕ್ಬೋದು.
ಹ್ಞೂ
ಇದು ಇದರಿಂದಾಗಿ ಜನಗಳಿಗೆ ಸ್ವಲ್ಪ ಉಪಕಾರ ಆಗ್ತದೆ, ಈಸ್ ಆಗುತ್ತೆ.
ಯೂಸ್ ಆಗತ್ತೆ. ಹ್ಞೂ
ಹಂಗಾಗಿ ಇದು ಸ್ವಲ್ಪ ಮಳೆಗಾಲಕ್ಕೆ ಅಂದರೆ ಸ್ವಲ್ಪ ಇದಿತ್ತು, ನೀರು ಸ್ಪೀಡಿಗೆ ಸ್ವಲ್ಪ ಬಂದ್ ಮಾಡಿದ್ರು.
ಹಾಂ, ಓಪನ್ ಮಾಡಿದ್ದು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದು ಯಾವಾಗ ವಾಪಸ್?
ಹಾಂ, ನೆಕ್ಸ್ಟು ಈಗ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು.
ಅಷ್ಟೇ.
ಅಂದರೆ ಇದು ನೀರು ಸ್ಪೀಡಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ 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 ಹಾಂ
ಮುಂಚೆ ಸಣ್ಣದಿತ್ತು, ಸಣ್ಣದಲ್ಲಿ ಮೇಲೆ ಹಾಕಿದ್ರು, ಸ್ವಲ್ಪ ಅದು ಡ್ಯಾಮೇಜ್ ಇದೆ.
ಓಕೆ. ಹಾಂ
ಈಗ ಸಣ್ಣದು ನೆಕ್ಸ್ಟ್ ಇದಕ್ಕೆ ಬರುತ್ತೆ ಅಂತ ಹೇಳ್ತಿದ್ರು, ಬಟ್ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ.
ಹಾಂ ಹ್ಞೂ.
ಅಂದರೆ ಒಂದೊಂದು ಸಲ ಜನ ಆಗ್ತಾರೆ, ಒಂದೊಂದು ಸಲ ಜನ ಕಮ್ಮಿ ಇರ್ತಾರೆ. ಸಂಡೇ ಸ್ಯಾಟರ್ಡೆ ಎಲ್ಲ ಜನ ಇರ್ತಾರೆ ಸ್ವಲ್ಪ.
ಆ್ಯಂಡ್ ಇದು ಎಷ್ಟು ವರ್ಷ ಆಯಿತು ಬಾರ್ಜ್ ಸ್ಟಾರ್ಟ್ ಮಾಡಿ?
ಇದು ಎಂಟು ವರ್ಷ ಆಯಿತು, ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯಿತು. ನಿಮ್ಮದು ಎಕ್ಸ್ಪೀರಿಯನ್ಸ್?
ನಮ್ಮದು ಎಂಟು ವರ್ಷ ಆಯಿತು ಇಲ್ಲಿದ್ದದ್ದು, ಎಂಟು ವರ್ಷ ಆಯಿತು.
ಏಯ್ಟ್ ಎಂಟು ವರ್ಷದಿಂದ ಇಲ್ಲೇ. ಓಕೆ. ಹಾಂ,
ಅಂದರೆ ಇಲ್ಲಿ ಆ ಕಡೆ ಡೆಲ್ಟಾ ಬೀಚ್ ಅಂತ ಆ ಕಡೆ ಹೋಗೋರು ಭಾಳ ಜನ ಬರ್ತಾರೆ. ಮತ್ತು ಇದು ಶಿಪ್ ಯಾರ್ಡ್, ಟೂರಿಸ್ಟ್ ಶಿಪ್ ಯಾರ್ಡ್ ಅವರು, ಎರಡು ಶಿಪ್ ಯಾರ್ಡ್ ಇದೆ, ಒಂದು ವಾಟರ್ ವೇಸು ಮತ್ತೊಂದು ತೆಗ್ಮ.
ಹೌದು, ಟೂರಿಸ್ಟ್ ಎಲ್ಲ. ಹ್ಞೂ ಹ್ಞೂ ಹ್ಞೂ
ಈಗ ಸಂಡೇ ಎಲ್ಲ ರಜೆ ಇದ್ದಾಗ ಅವರೆಲ್ಲ ತಿರುಗಾಡ್ಲಿಕ್ಕೆ ಆ ಕಡೆ ಎಲ್ಲ ಬರ್ತಾರೆ, ವಾಕ್ ಇದು ಈಜಾಡಲಿಕ್ಕೆಲ್ಲ ಜನ ಇರ್ತಾರೆ.
ಹಾಂ ಹ್ಞೂ ಹ್ಞೂ
ಒಂದ್ಸಲ ಜನ ಆಗ್ತಾರೆ, ಒಂದ್ಸಲ.
ಆ್ಯಂಡ್ ವೆಹಿಕಲ್ಸಿಗೆಲ್ಲ ಚಾರ್ಜಸ್ಸು?
ವೆಹಿಕಲ್ಗೆ ಅಂದರೆ ಬೈಕಿಗೆ ಹತ್ತು ರೂಪಾಯಿ, ಕಾರ್ ಆದರೆ ಐವತ್ತು ರೂಪಾಯಿ, ಪ ಜನಕ್ಕೆ ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಹಾಂ ಹಾಂ ಪ್ಯಾಸೆಂಜರ್ಸಿಗೆ ಸಹ ಹತ್ತು ರೂಪಾಯಿ.
ಆ ಕಡೆ ಅಂದರೆ ದೇವಸ್ಥಾನ ಒಂದು ಗ್ರಾಮ ದೇವತೆ ಅಂದರೆ ದುರ್ಗಾ ಪರಮೇಶ್ವರಿ ಪಂಜುರ್ಲಿ ಅಂತ.
ಹಾಂ
ಮತ್ತು ಪಕ್ಕದಲ್ಲಿ ಮಾಂಕಾಳಿ ಮಾಂಕಾಳಿ ದೇವರಿದ್ದಾರೆ.
ಹ್ಞೂ
ಅದ್ರ ಸೆಕೆಂಡು ವಿಠ್ಠಲ ರುಕುಮಾಯಿ ಅಂತ ಹೇಳಿದೆ. ಮೂರು ದೇವಸ್ಥಾನ ಇದೆ ಅಲ್ಲಿ.
ಓಕೆ.
ತಿರುಮಲ ಒಂದು ತಿರುಮಲ ಇದೆ, ಮತ್ತೊಂದು ಪಂಚಜನ್ಯ, ಇದು ಬೋಟ್ ಹೌಸ್ ಇದೆ.
ಹಾಂ, ಅಲ್ಲಿ. ಹಾಂ,
ಮತ್ತೆ ಅಲ್ಲಿ ಬೋಟಿಂಗ್ ಹೋಗ್ಬೇಕಂದ್ರೆ ಆ ಲಾಸ್ಟಲ್ಲಿ ಮತ್ತೆ ಸ್ವಲ್ಪ ಅಲ್ಲಿ ಮೂರು ಕಿಲೋಮೀಟರ್ ಮುಂದೆ ಅಲ್ಲೊಂದು ಬೋಟ್ ಹೌಸ್ ಇದೆ ಶ್ರೀರಾಮ್ ಅಂತ.
ಓಕೆ. ಹಾಂ,
ಮತ್ತೆ ಆ ಕಡೆ ಎಲ್ಲ ಕೈಕಿಂಗು ಕೈಕಿಂಗ್ ಎಲ್ಲ ಇದೆ.
ಕಾಯಕಿಂಗ್ ಇದೆ. ಹಾಂ.
ಹೌದು, ಮತ್ತೆ ಅಲ್ಲಿ ಸ್ವಲ್ಪ ಆ ಕಡೆ ಹೋದ್ರೆ ಮ್ಯಾಗ್ರೋಸ್ ಎಲ್ಲ ಶೂಟ್ ಮಾಡ್ಬೋದು ಆ ಕಡೆ.
ಹ್ಞೂ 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 ಹ್ಞೂ
ಅಂದರೆ ಊಡೆ ತೋನ್ಸೆ ಬರುತ್ತೆ, ಊಡೆ ಊಡೆ ಅಂತ.
ಹಾಂ, ಕೊಡಿ ಬೀಚ್.
ಇದು ಬೋ ಅಲ್ಲಿ ಬೋಟ್ ಹೌಸ್ ಇದೆ. ಅದು ಐದು ಐದು ಬೆಡ್ರೂಮ್ ಇದು, ಒಂದು ಸಿಂಗಲ್ ಬೆಡ್ರೂಮ್ ಇದು, ಮತ್ತೊಂದು ಡಬಲ್ ಬೆಡ್ರೂಮ್, ಮೂರು ಬೋಟ್ ಹೌಸ್ ಇದೆ.
ಓಕೆ
ಇದು ವೆಯ್ಟ್ ಅಂದರೆ ಏಯ್ಟಿ ಟನ್ ಇದೆ. ಏಯ್ಟಿ ಟನ್ ಅಂದರೆ ನಾಲ್ಕು ಬಸ್ ಹಾಕ್ಬೋದು, ಇಲ್ಲ ಒಂದು ಮೂವತ್ತು ಬೈಕ್ ಹಾಕಿ ಒಂದು ಒನ್ ಟ್ವೆಂಟಿ ಪ್ಯಾಸೆಂಜರ್ ಹಾಕ್ಬೋದು.
ಓಕೆ. ಹ್ಞೂ, thank you.
Welcome.
ಟೈಮಿಂಗ್ಸನ್ನು ನಾವಿವಾಗ ಫೈವ್ ಥರ್ಟಿಗೆ ಹೋಗಿ ಸಿಕ್ಸ್ ಫಾರ್ಟಿ ಫೈವ್ ಹಾಗೆ ರಿಟರ್ನ್.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ, ನಾನು ಜೊತೆಗೆ ಬರಲೇ. ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗೀಗ ಮರೆಯಾಗುತ್ತಾ, ನಾವೇ ಕಂಡ ಕನಸು ಅನಲೆ, ಅದಕ್ಕೆ ನಿನ್ನ ಹೆಸರ ಇಡಲೇ.
ಹಾಂ, ಯೋ, ಇದು ನೋಡಿ, ಇದು ಈಚೆ ಸೈಡ್ ಬಂದಾಗ ಈ ಥರ. ಸ್ವಲ್ಪ ಮುಂದೆ ಹೋದರೆ ಬೀಚು. ಬನ್ನಿ ಹೋಗೋಣ ಈಗ.
ಇದು ನಾವು ಬಾರ್ಜಲ್ಲಿ ಬಂದಿದ್ದು because ನಮ್ಮ ಊರಿಂದ ಹತ್ತಿರ ಆಗುತ್ತೆ ಇಲ್ಲಿಗೆ. ಹಾಗೆ ನೀವು ಉಡುಪಿ ಮ್ಯಾಂಗ್ಳೂರ್ ಸೈಡಿಂದ ಬರೋರು ಸಂತೆಕಟ್ಟೆ ಒಳಗಡೆಯಿಂದ ಬಂದರೆ ಡೈರೆಕ್ಟಾಗಿ ಇಲ್ಲೇನು ವೆಹಿಕಲ್ಸ್ ಎಲ್ಲ ಬರ್ತಾಯಿದೆ ಅದೇ ರೂಟಲ್ಲಿ ಹೋಗಲಿಕ್ಕೆ ಆಗುತ್ತೆ. ಆ್ಯಂಡ್ ಇಲ್ಲಿ ಬೀಚ್ಗೆ ಹೋಗಲಿಕ್ಕೆ ತುಂಬ ವೇಸ್ ಇದೆ ಆ್ಯಕ್ಚುಲಿ.
ಇದು ಬೇರೆ ವೇ ಇರ್ಬೋದು, ಬಟ್ ನಮಗೆ ಗೊತ್ತಿಲ್ಲ. ನಮಗೆ ಕರೆಕ್ಟಾಗಿ ವೇ ಯಾವುದಂತ ಗೊತ್ತಾಗಲಿಲ್ಲ. ಅಲ್ಲಿ ಒಬ್ರು ಲೋಕಲ್ ಅವ್ರು ಹೇಳಿದರು, ಲೋಕಲ್ ಲೈಟ್ ಈಚೆಯಿಂದ ಬನ್ನಿ ಅಂತ. ನಾನು ಮತ್ತೆ ವಿಡಿಯೋಗೋಸ್ಕರ ಈಚೆ ದಾರಿಯಿಂದ ಬಂದು. ನೋಡಿ, ಈಚೆ ಸೈಡ್ ಬಂದರೆ ಸಮುದ್ರ ತುಂಬ ಚೆನ್ನಾಗಿದೆ ಇಲ್ಲಿ. ಇವನ್ ಅಲ್ಲಿ ತನಕ ಹೋಗ್ಲಿಕ್ಕಾಗತ್ತೆ. ಅಲ್ಲಿ ನೋಡಿ, ಚೆನ್ನಾಗಿದೆ ಅಲ್ಲಮ್ಮ ಪ್ಲೇಸು? ಇಷ್ಟ ಆಯ್ತಾ?
ತುಂಬಾ ಇಷ್ಟ,
ನಿನ್ ಕೂದಲು ನೋಡಲ್ಲಿ.
ತುಂಬಾ ಇಷ್ಟ ಆಯ್ತು. ಅಂದ್ರೆ ಬೀಚ್ ಹತ್ರ ಈಗ ಬೀಚ್ ಹತ್ರ ಎಲ್ಲ
ಎಲ್ಲ ಪಾಸ್. ಇದು ನೋಡಿ ಕ್ರಾಬಿದು ಹ್ಯಾಂಡ್ಸ್. ಆ್ಯಂಡ್ ಇಲ್ಲಿ ನೋಡಿ, ಇದೆಲ್ಲ ನಮ್ಮದು ಸಾಲಿಗ್ರಾಮದಲ್ಲಿ ಸಿಕ್ಕೋದು ತುಂಬ ಕಡಿಮೆ. ಇವಾಗ ವಾಪಸ್ ಬಾರ್ಜ್ ಸಿಕ್ಸ್ ಫಾರ್ಟಿ ಫೈವ್ ಹಾಗೆ ಬರುತ್ತೆ. So already time six thirty ಆಗಿದೆ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಮನೆಗೆ ಬಾರ್ಜಿಗೆ ಹೋಗಿ ಮನೆಗೆ. ಎಲ್ಲಿ ಬಂದರೂ ಹೂವಿದ್ರ ಚಾರ್ ಜಾರ್
ರಾತ್ರಿ.
ಅಲ್ಲಿ ಮತ್ತೊಬ್ರು ನ್ಯೂ ಎಂಟ್ರಿ. ಟಾಟಾ ಟಾಟಾ.
ಹಂಗೆಲ್ಲ ಗಿಟ ಬಾಯರ್ಗೆಲ್ಲ ಎಲ್ಲ.
ಎಲ್ಲಿಲ್ಲ ಟಾಟಾ.
होय ಟಾಟಾ ಬಾಯ್. ನಮ್ಮನೆ ಕೂತ್ಕೊಳ್ಳಿ ಇವತ್ತು, ನಾಳೆ ಬೆಳಿಗ್ಗೆ ಪಲ್ಯ ಹೊಚ್ಚೈತೆ ಏತತ್ವೆ
ಹೌದಾ? ನಾಪ ಅತ್ घरा का ಆಮ್ಗೆಲ್ ಚೆಂಪಿ.
ಹೋಯ್ತ ಕೊನ ಇಲ್ಲಿ ತುಂಬ ಚೇಂಪಿ ಹಂಗತ್ ನಾವು ಹೊಡ್ನ ಪಲ್ಯ ಸಕ್ಕಡೆ
ಹ್ಮ್ ನಾನ
तुमका सार गेर मसळी सार रांदे कसन जाऊ का तुमका
ರಂದೆ.
ಮಸ್ಲಿ ಮಸ್ಲಿ.
मसली वय मसली मसली
सांगला रे.
हांव काही ना आनी पुरा जण मासली तुमका तरकारी सार असतो.
होय.
तुम दोन जण इथं त्रास त्रास काय ना आता ते कर म्हणून आणि गॅस
ಸೈಡ್
गॅस.
करला रे.
ನಾವು ಸ ಬೇರೆ ರೂಟಿಂದ ಬಂತು. ಕೇಳಿ ಕೇಳಿ ಜನರ ಹತ್ರ. ಇದು ನೋಡಿ ಡೈರೆಕ್ಟ್ ರೂಟ್. ಇಲ್ಲಿಗೆ ಬಂದರೆ ಡೈರೆಕ್ಟ್ ಬಾರ್ಜಿಗೆ.
ಆಯ್ತು, ಈಗ ಮನೆಗೆ. ಬಾಯ್ ಬಾಯ್.
ನೀವೇನಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ please like, share and comment. Thank you for watching. Bye bye, see you in the next vlog.